ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನು ಮುಂಚಿತವಾಗಿ ಎಲ್ಲರಿಗೂ ಪ್ರೀತಿಯ ಪ್ರೀತಿಯ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಕೇಳಿದ ತಕ್ಷಣ ನೀವು ಪಾದಪೂಜೆ ಮಾಡಿರೋದು ವಿಡಿಯೋ ನನಗೆ ಸೆಂಡ್ ಮಾಡಿ ಅಂತ ಹೇಳಿದ ತಕ್ಷಣ ತುಂಬ ಜನ ಸೆಂಡ್ ಮಾಡಿದ್ದೀರಾ. ಈ ವಿಡಿಯೋ ನೋಡೋರ್ಗೂ ಸಹ ತುಂಬ ಖುಷಿ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇದು ನಮ್ಮ ಅಕ್ಕ ಭಾವ. ನಾನು ಮೊದಲೇ ಹೇಳಿದ್ದೆ ನಿಮಗೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ವಾಟ್ಸಪ್ ಸ್ಟೇಟಸಲ್ಲಿ ಭೀಮನ ಅಮಾವಾಸ್ಯೆ ದಿನ ಹಾಕಿದ್ದೆ, ಯಾರ್ಯಾರು ಪಾದ ಪೂಜೆ ಮಾಡ್ತೀರಾ ಅವರೆಲ್ಲ ವಿಡಿಯೋ ನನಗೆ ಸೆಂಡ್ ಮಾಡಿ ಅಂತ. ಸೊ ಅದರಲ್ಲಿ ಕೆಲವರು ವಿಡಿಯೋವನ್ನು ಸೆಂಡ್ ಮಾಡಿದ್ದಾರೆ. ಇವರು ನಮ್ಮ ಅಕ್ಕ ಭಾವ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀವು ನೋಡಿದ್ದೀರಾ ಅಲ್ವಾ ಶಿಲ್ಪ. ನಾನು ಇದು ಅವ್ರವ್ರ ಫೋನಲ್ಲೇ ವಿಡಿಯೋ ಮಾಡಿಕೊಂಡು ನನಗೆ ಸೆಂಡ್ ಮಾಡಿರೋದು, ನಾನು ಎಲ್ಲಿಗೂ ಹೋಗಿ ವಿಡಿಯೋ ಮಾಡ್ಕೊಂಡಿಲ್ಲ. ನಮ್ಮ ಕಡೆ ಹೇಗೆ ಪಾದಪೂಜೆನ ಮಾಡ್ತಾರೆ ಭೀಮನ ಅಮಾವಾಸ್ಯೆ ದಿನ ಅನ್ನೋದನ್ನು ನಿಮಗೆಲ್ಲ ತೋರಿಸ್ಬೇಕಂತ ಅನ್ನಿಸ್ತು. ನನ್ನ ಪ್ರಕಾರ ಇಡೀ ಪ್ರಪಂಚದಲ್ಲಿ ಆ ತಾಯಿ ಪ್ರೀತಿ ಬಿಟ್ಟರೆ ಗಂಡ ಹೆಂಡತಿ ಸಂಬಂಧನೇ ತುಂಬ ಅದ್ಭುತವಾದದ್ದು. ಯಾಕಂತ ಹೇಳಿದ್ರೆ ಅವರಿಬ್ಬರು ಮನೆಯಲ್ಲಿ ತುಂಬ ಚೆನ್ನಾಗಿದ್ದರೆ, ಅಂದರೆ ಪರಸ್ಪರ ಪ್ರೀತಿಯಿಂದ ಇದ್ದರೆ ಬದುಕು ಬಂಗಾರವಾಗುತ್ತೆ. ಇಡೀ ಮನೆ ನೆಮ್ಮದಿಯಾಗಿರಬೇಕು ಅಂತ ಹೇಳಿದ್ರೆ ಆ ಮನೆಯ ದಂಪತಿಗಳು ಯಾವಾಗಲೂ ನಗ್ನಗ್ತಾ ಪ್ರೀತಿಯಿಂದ ಇರಬೇಕು ಅನ್ನೋದು ನನ್ನ ಭಾವನೆ. ಹಾಗಿದ್ದಾಗ ಮಾತ್ರ ಅವರಪ್ಪ ಅಮ್ಮ, ಇವರಪ್ಪ ಅಮ್ಮ, ಮಕ್ಕಳು, ಸಂಬಂಧಿಕರು, ಅಕ್ಕ ತಂಗಿ, ಅಣ್ಣ ತಮ್ಮ ಎಲ್ಲರ ಜೊತೆ ಪ್ರೀತಿಯಿಂದ ಇರೋದಕ್ಕೆ ಸಾಧ್ಯ. ನಮ್ಮ ಜೊತೆ ಸಾಯೋವರೆಗೂ ಸದಾ ಕಾಲ ಜಾಸ್ತಿ ವರ್ಷ ಇರೋದು ಅಂತ ಹೇಳಿದ್ರೆ ಭಾಳ ಸಂಗಾತಿನೇ. ನನಗೆ ಮೊದಲು ಕಳಿಸಿದಂತಹ ವಿಡಿಯೋ ಇದೆ, ಅದರಿಂದ ಇದನ್ನೇ ನಾನು ಮೊದಲು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಮೇಲೆ ಇದು ಮಾತ್ರ 5 ನಿಮಿಷ ಇದೆ, ಇನ್ನು ಮಿಕ್ಕವ್ರು ಕಳಿಸಿದ ವಿಡಿಯೋ ಎಲ್ಲ ಸ್ವಲ್ಪ ಸ್ವಲ್ಪ ಮಾತ್ರ ಇದೆ. ಎಲ್ಲರೂ ಕೂಡ ಮಾಂಗಲ್ಯಂ ತಂತು ನಾನೇನ ಫಿಲಮ್ದು ಒಂದು ಹಾಡಿದೆಯಲ್ಲ, ಕಾರ್ಯೇಸು ದಾಸಿ ಅಂತ, ಆ ಹಾಡನ್ನೇ ಸೆಟ್ ಮಾಡಿದರು. ಆದರೆ ನಾನು ಆ ಹಾಡನ್ನೇ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಯೂಟ್ಯೂಬ್ನಲ್ಲಿ, ಅದರಿಂದ ನನ್ನ ಹಾಡನ್ನು ತೆಗೆದು ನಾನು ಮಾತ್ರ ಮಾತಾಡಿದ್ದೀನಿ. ನೀವು ಇವ್ರ ವಿಡಿಯೋದಲ್ಲಿ ಮಾತ್ರ ಏನೇನು ಮಾಡ್ತಾರೆ, ಅಂದರೆ ಯಾವ ರೀತಿ ಪದ್ಧತಿ ಮಾಡ್ತಾರೆ ಪಾದಪೂಜೆ ಮಾಡುವಾಗ ಅನ್ನೋದನ್ನು ನೋಡ್ಕೋಬಹುದು. ಅದರಿಂದ ಇವತ್ತು ಪೂರ್ತಿ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಮಿಕ್ಕವ್ರದ್ದೆಲ್ಲ ಹೇಳ್ದಾಗೆ ಸ್ವಲ್ಪ ಸ್ವಲ್ಪ ಮಾತ್ರ ಇದೆ. ನಾನು ಮದುವೆ ಆದಾಗ ಒಂದು 2-3 ವರ್ಷ ಅಷ್ಟೇ ನಾನು ಪಾದಪೂಜೆ ಮಾಡಿದ್ದು. ಆಮೇಲೆ ಮಾಡ್ತೀನಿ ಅಂತ ಹೇಳಿದೆ, ಅವ್ರಿಗೆ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ, ಸೊ ಅವ್ರು ಮಾಡಿಸ್ಕೊತಿರ್ಲಿಲ್ಲ. ಈ ವರ್ಷ ಕೂಡ ಮಾಡ್ತೀನಿ ಅಂತ ಹೇಳಿದೆ, ಅವ್ರು ಬೇಡ ಅಂತ ಹೇಳಿದ್ರು. ಆದರೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಇವತ್ತು, ದಿಮಿಶಾಂಬ ಮತ್ತು ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿದ್ದೆ, ಗಂಜಾಮ್ ದೇವಸ್ಥಾನಕ್ಕೆ. ಅಲ್ಲಿಂದ ಕುಂಕುಮ ತಂದಿದ್ದೆ, ಅವರ ಹಣೆಗಿಟ್ಟು ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋಕೆ ಹೋದೆ. ಅವ್ರ ಪಾಪ ಯಾಕೋ ಕಾಲಿಗೆ ನಮಸ್ಕಾರ ಮಾಡಿಸ್ಕೊಳ್ಳಿಲ್ಲ, ಆದರೆ ನನಗೆ 500 ರೂಪಾಯಿ ಕೊಟ್ಟರು. ಹೇಳ್ತಾ ಇದ್ದೀನಿ ಯಾಕಂದರೆ ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಗೊತ್ತಾಗಲಿ.
ನಾನು ಪಾದಪೂಜೆ ಮಾಡಿಲ್ಲ ಅಂತ. ಆದರೂ ಎಲ್ಲರೂ ನಾನು ಪಾದಪೂಜೆ ಮಾಡೋದು ವಿಡಿಯೋ ಸೆಂಡ್ ಮಾಡಿ ಅಂತ ಹೇಳಿದಾಗ ನೀವೇ ಮಾಡ್ತೀರಲ್ಲ, ನೀವೇ ಮಾಡೋದು ಅಪ್ಲೋಡ್ ಮಾಡಿ ಅಂತ ಹೇಳ್ತಿದ್ರು. ನಾನು ಮಾಡೋದಾಗಿದ್ದರೆ ನಂದು ಸಹ ಸೇರಿಸ್ತಿದ್ದೆ. ಆದರೆ ನಮ್ಮಿಬ್ರದ್ದು ಒಂದು ವಿಡಿಯೋ ಇದೆ, ಅದನ್ನು ಒಂದು ಸಣ್ಣ ಒಂದು ಕ್ಲಿಪ್ ಇದೆ, ವಿಡಿಯೋ ಕ್ಲಿಪ್, ಅದೊಂದು ಸೇರಿಸಿದ್ದೀನಿ. ಇನ್ನೂ ಕೆಲವರಿಗೆ ವಿಡಿಯೋ ಮಾಡ್ಕೊಳ್ಳೋದು ಇಷ್ಟ, ಆದರೆ ಪಾಪ ಅವ್ರ ಮನೇಲಿ ಅವರ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಅಂತ ಮಾಡಿಲ್ಲ ಅಂತ ತುಂಬ ಜನ ಮೆಸೇಜ್ ಕಳಿಸಿದ್ರು ನನಗೆ ವಾಟ್ಸಪ್ನಲ್ಲಿ. ನಾನು it's okay, ಪರವಾಗಿಲ್ಲ, ಯಾರು ಕಳಿಸ್ತಾರೆ ಅವ್ರದ್ದು ಹಾಕ್ತೀನಿ ಬಿಡಿ ಅಂತ ಹೇಳಿದೆ. ಆಮೇಲೆ ಇಬ್ಬಿಬ್ಬರೇ ಇರ್ತಾರಲ್ವ, ಸೊ ಅವ್ರ ಮನೇಲಿ ವಿಡಿಯೋ ಮಾಡೋರು ಸಹ ಸರಿಗಿಲ್ಲ ಅಂತಲೂ ಕೆಲವ್ರು ವಿಡಿಯೋ ಮಾಡಿಲ್ಲ. ಕೆಲವರು ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ, ಅದನ್ನೇ ಸೆಂಡ್ ಮಾಡ್ತೀನಿ ಅಂತ ಸೆಂಡ್ ಮಾಡಿದ್ದಾರೆ. ಕೆಲವರು ನನ್ನ ಅಕ್ಕ ತಂಗಿ ವಿಡಿಯೋ ಇದೆ, ಅದನ್ನು ಸೆಂಡ್ ಮಾಡ್ತೀನಿ ಅಂತ ಸೆಂಡ್ ಮಾಡಿದ್ದಾರೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ವಿಡಿಯೋ ಮಾಡ್ಕೊಳ್ಳೋದು, ಅಪ್ಲೋಡ್ ಮಾಡೋದು, ಅದೆಲ್ಲ ಎಡಿಟ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನಗಂತೂ ಇಷ್ಟು ಜನ ನನಗೆ ವಿಡಿಯೋ ಸೆಂಡ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಇವರು ಪ್ರೀತಿ ಅಂತ, ಇವರು ನನ್ನ ಅಕ್ಕನ ಬೆಸ್ಟ್ ಫ್ರೆಂಡು. ಅಕ್ಕನೂ ಇವರು ಚಿಕ್ಕವರಿದ್ದಾಗ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು. ಇವ್ರನ್ನ ಪ್ರೀತಿ ಅನ್ಬೇಕಾ, ಪ್ರೀತಿ ಅಕ್ಕ ಅನ್ಬೇಕಾ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗಲ್ಲ. ನೋಡೋದಕ್ಕೆ ನನಗೇನು ಚಿಕ್ಕವ್ರ ಥರನೇ ಇದ್ದಾರೆ. ಇವ್ರ ಜೋಡಿ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಅನ್ಯೋನ್ಯವಾಗಿದ್ದಾರೆ. ನನಗೆ ಇವ್ರನ್ನ ನೋಡಿದಾಗೆಲ್ಲ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಇವ್ರಿಗಂತೂ ಕ್ರಿಯೇಟಿವಿಟಿ ತುಂಬಾ ಚೆನ್ನಾಗಿದೆ. ಅವ್ರ ಮದುವೆ ಆಗಿದ್ದ ವರ್ಷ ಆಗಿರಬಹುದು, ಅಥವಾ ಯಾರ್ದಾದ್ರೂ ಹುಟ್ಟಿದ ದಿನ ಆಗಿರಬಹುದು, ಅಥವಾ ಈ ರೀತಿ ಫಂಕ್ಷನ್ನಲ್ಲಿ ತುಂಬ ಚೆನ್ನಾಗಿ ವಿಡಿಯೋ ಎಡಿಟಿಂಗ್ ಮಾಡಿ ಹಾಕ್ತಾರೆ. ನನಗೆ ಇವ್ರ ವೀಡಿಯೋಸ್ ನೋಡಿದಾಗೆಲ್ಲ 2-3 ಸಲ ನೋಡ್ತಾನೆ ಇರ್ತೀನಿ, ನಂಗೆ ತುಂಬ ಖುಷಿ ಆಗುತ್ತೆ. ಇವರು ಕೂಡ ವಿಡಿಯೋ ಸೆಂಡ್ ಮಾಡಿ ಅಂದ ತಕ್ಷಣ ಸೆಂಡ್ ಮಾಡಿದ್ರು, ನನಗೆ ಖುಷಿ ಆಯಿತು. ಫಸ್ಟು ವಿಡಿಯೋ ಸೆಂಡ್ ಮಾಡಿದ್ರಲ್ವ, ಸೊ ನನಗೆ ಇಷ್ಟ ಆಗಿದ್ದಕ್ಕೆ ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದು ಕೂಡ ಚೆನ್ನಾಗಿ ವ್ಯೂಸ್ ಆಗ್ತಿದೆ. ಇವರು ವಾಟ್ಸಪ್ ಸ್ಟೇಟಸ್ನಲ್ಲಿ ಒಂದೆರಡು ಫೋಟೋಸ್ ಹಾಕ್ಕೊಂಡಿದ್ರು. ಆ ಫೋಟೋಸ್ ತುಂಬಾ ಮುದ್ದಾಗಿತ್ತು, ಅದಕ್ಕೆ ನಾನು ಆ ಫೋಟೋಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಇದು ನನ್ನ ಫ್ರೆಂಡ್ ಶಿಲ್ಪಾ ಮತ್ತು ದೇವರಾಜ್ ಅಂತ ದಂಪತಿಗಳು. ನಿಜವಾಗ್ಲೂ ನಾನು ಶಿಲ್ಪಂಗೆ ಫೋನೇ ಮಾಡಿಲ್ಲ ನನಗೆ ವಿಡಿಯೋ ಸೆಂಡ್ ಮಾಡು ಅಂತ. ನನಗೆ ಐಡಿಯಾನೇ ಇಲ್ಲ ಅವಳು ಕಳಿಸ್ತಾಳೆ ಅಂತ. ನಾನು ವಾಟ್ಸಪ್ ಸ್ಟೇಟಸ್ ಹಾಕಿದ್ದಷ್ಟೇ, ಅದು ನೋಡಿ ಅವಳು ಕಳಿಸಿದ್ದಾಳೆ. ನನಗಂತೂ ತುಂಬ ಖುಷಿ ಆಯಿತು. ನಾನು ಈ ಮೂಲಕ ಅವಳಿಗೆ thank you so much ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಕೆಲವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಆದರೂ ಕೆಲವ್ರು ಕಳಿಸಿಲ್ಲ. ಅಂದರೆ ಅವ್ರಿಗೆ ಇಷ್ಟ ಇರಲ್ಲ, ಸೊ ನಾನು ಯಾರಿಗೂ ಫೋರ್ಸ್ ಮಾಡೋದಕ್ಕೆ ಹೋಗಿಲ್ಲ. ಆದರೆ ಅವಳು ಕಳಿಸಿದ್ದು ನನಗೆ ಇಷ್ಟ ಆಯಿತು, ತುಂಬ ಖುಷಿ ಆಯಿತು. ಇದು ಅಕ್ಷತಾ, ನಾನು ವಾಕಿಂಗ್ ಹೋಗ್ತೀನಲ್ವ, ವಾಕಿಂಗ್ ಫ್ರೆಂಡ್ ಸೊಸೆ. ಇವಳಂತೂ ಸಖತ್ತು ಮುಗ್ಧ ಹುಡುಗಿ.
ಪಾಪ ಅವಳು ಸರಿಯಾಗಿ ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಹೇಳಿ ಅವಳು ಸ್ಟೇಟಸ್ ನೋಡಿಲ್ವಂತೆ. ಸೊ ಆಮೇಲೆ ನನ್ನ ಸ್ಟೇಟಸ್ ನೋಡಿರಲಿಲ್ಲ, ಅದಕ್ಕೆ ನಾನು ಸರಿಯಾಗಿ ವೀಡಿಯೋ ಮಾಡ್ಕೊಂಡಿಲ್ಲ ಅಂತ ಮತ್ತೆ ವೀಡಿಯೋ ಮಾಡ್ಕೊಳ್ಳೋದಕ್ಕೋಸ್ಕರ ಮತ್ತೆ ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು. ಆಮೇಲೆ ಅವ್ರ ಅತ್ತೆ ಅಂದರೆ ನಮ್ಮ ವಾಕಿಂಗ್ ಫ್ರೆಂಡ್, ಬೇಡ ಎರಡೆರಡು ಸಲ ಪೂಜೆ ಮಾಡೋದೆಲ್ಲ ಬೇಡ ಬಿಡು, ಇರೋದನ್ನೇ ಕಳಿಸು ಅಂತ ಹೇಳಿದ್ರಂತೆ. ಸೊ ಅವಳು ಎಡಿಟ್ ಮಾಡಿರೋ ಫೋಟೋವನ್ನು ಅಂದರೆ ವೀಡಿಯೋವನ್ನು ನನಗೆ ಕಳಿಸಿದ್ಲು. Thank you Akshata, ನನಗೆ ಇದನ್ನು ಕೂಡ ನೋಡಿ ತುಂಬ ಖುಷಿ ಆಯಿತು. ಇವ್ರ ಹೆಸರು ಕೂಡ ಶಿಲ್ಪಾ ಅಂತ. ಇವರು ಇನ್ಸ್ಟಾಗ್ರಾಮ್ ಫ್ರೆಂಡ್ ನನಗೆ. ನಿಜ ಇವ್ರ ಜೊತೆ ನಾನು ಒಂದು ಸಲ ಕೂಡ ಭೇಟಿನೂ ಮಾಡಿಲ್ಲ, ಒಂದು ಸಲ ಫೋನಲ್ಲಿ ಕೂಡ ಮಾತಾಡಿಲ್ಲ. ಇವರು ನನ್ನ ಹಾಕಿದ ಸ್ಟೇಟಸ್ಗೆ ಲೈಕ್ ಕೊಟ್ಟಿದ್ದರು. ನಾನು ನೀವು ಕೂಡ ವಿಡಿಯೋ ಮಾಡಿದ್ದೀರಲ್ಲ, ಸೆಂಡ್ ಮಾಡಿ, ನಿಮ್ಮದು ಆ್ಯಡ್ ಮಾಡ್ತೀನಿ ಅಂತ ಹೇಳಿದೆ, ಒಂದು ಮೆಸೇಜ್ ಮಾಡಿದೆ. ಸೊ ಅವರು ಸೆಂಡ್ ಮಾಡಿದ್ರು. ಆಯಿತು ಸಿಸ್ಟರ್ ಕಳಿಸ್ತೀನಿ ಅಂತ ಹೇಳಿ ಸೆಂಡ್ ಮಾಡಿದ್ರು. ನಿಜವಾಗ್ಲೂ ಅವ್ರ ಹಸ್ಬೆಂಡ್ ಹೆಸರು ಗೊತ್ತಿಲ್ಲ. ಶಿಲ್ಪಾ ಸಿಸ್ಟರ್, ನೀವು ನೋಡಿದಾಗ ನಿಮ್ಮ ಹಸ್ಬೆಂಡ್ ಹೆಸರನ್ನು ಕಮೆಂಟ್ ಮಾಡಿ ತಿಳಿಸಿ. ಇವನು ಪುನೀತ್ ಮತ್ತು ರಚನಾ ಜೋಡಿ. ಇವನು ನನಗೆ ಸ್ಟೂಡೆಂಟ್ ಆಗಿದ್ದ ಆಗ, ಅವನು ಚಿಕ್ಕವನಾಗಿದ್ದಾಗ ನನ್ನ ಹತ್ರಕ್ಕೇ ಟ್ಯೂಷನಿಗೆ ಬರ್ತಿದ್ದ. ನಮ್ಮ ಹಳೆ ಮನೆ ಇತ್ತಲ್ವ, ಹಳೆ ಮನೆ ಪಕ್ಕದ ಮನೆ. ನಾನು ರಚನಾನಿಗೆ ಹೇಳಿದೆ, ನೀನು ವೀಡಿಯೋ ಮಾಡಿದರೆ ಸೆಂಡ್ ಮಾಡು, ನಿಂದು ಆ್ಯಡ್ ಮಾಡ್ತೀನಂತ. ಸೊ ಅವಳು ಕೂಡ ಆ್ಯಡ್ ಮಾಡಿದ್ದಾಳೆ. ಎಲ್ಲರಿಗೂ ಪ್ರತ್ಯೇಕವಾಗಿ ನಾನು thank you so much ಹೇಳೋದಕ್ಕಾಗದೇ ಇದ್ದರು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೆ ಹೇಳ್ತಾ ಇದ್ದೀನಿ, thank you so much. ಯಾರ್ಯಾರು ವಿಡಿಯೋ ಕಳಿಸಿದ್ದೀರಾ, ಯಾರ್ಯಾರು ಕಳಿಸಿಲ್ಲ, ಯಾರ್ಯಾರು ನೋಡ್ತಿದ್ದೀರಾ, ಎಲ್ಲರಿಗೂ ನಿಮ್ಮ ದಾಂಪತ್ಯ ಸುಖಮಯವಾಗಿರಲಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಇದು ತೇಜ. ತೇಜ, ನಿಜವಾಗ್ಲೂ ನಿಮ್ಮ ಹಸ್ಬೆಂಡ್ ನೇಮ್ ನನಗೆ ಗೊತ್ತಿಲ್ಲ. ನಾನು ಮತ್ತೆ ಮತ್ತೆ ಫೋನ್ ಮಾಡಿ ಅಥವಾ ಮೆಸೇಜ್ ಮಾಡಿ ನಿಮ್ಮ ಹಸ್ಬೆಂಡ್ ನೇಮ್ ಏನಂತ ಕೇಳೋದಕ್ಕಾಗಲ್ಲ. ನೀನು ಕೂಡ ನೋಡಿದಾಗ ನಿಮ್ಮ ಹಸ್ಬೆಂಡ್ ನೇಮನ್ನು ಕಮೆಂಟ್ ಮಾಡಿ ತಿಳಿಸು. ನಾನು ಮೊದಲೇ ಹೇಳಿದಾಗೆ ಎಲ್ಲರೂ ಕೂಡ ಮಾಂಗಲ್ಯಂ ತಂತು ನಾನೇ ನಮ್ಮ ಫಿಲಮ್ದು ಹಾಡು ಸೆಟ್ ಮಾಡಿದರು. ಸೂಟ್ ಆಗ್ತಿತ್ತು ಎಲ್ಲದಕ್ಕೂ, ಆದರೆ ನಾನು ಕಾಪಿರೈಟ್ ಬರುತ್ತೆ ಅಂತ ಅದನ್ನು ಆ್ಯಡ್ ಮಾಡಿಲ್ಲ. ಇದು ನನ್ನ ಫ್ರೆಂಡ್ ಅಂತ ಹೇಳಲ್ಲ ಅಥವಾ ಚಿಕ್ಕಮ್ಮ ಅಂತ ಹೇಳಲ್ಲ, ನನ್ನ ತಂಗಿ ಅಂತ ಹೇಳಲ್ಲ, ಸಂಗೀತನ ತಂಗಿ ವಿಡಿಯೋ, ತಂಗಿ ಮಾಡಿರೋ ವಿಡಿಯೋ. ನನಗೆ ಇಬ್ಬರ ಹೆಸರು ಸರಿ ಗೊತ್ತಿಲ್ಲ, ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ಸಂಗೀತ, ನೀನೇ ಕಮೆಂಟ್ ಮಾಡಿ ತಿಳಿಸು ಇಬ್ಬರ ಹೆಸರು ಏನು ಅಂತ. ನಾನು ನನ್ನ ಸ್ಟೇಟಸಲ್ಲಿ ಹಾಕಿದ್ದು ನೋಡಿ, ಸಂಗೀತ ಅವ್ರದ್ದು ಮಾಡ್ಕೊಂಡಿಲ್ಲ ಅಂತ ಹೇಳಿ, ಅವ್ರ ತಂಗಿ ಚೆನ್ನಾಗಿದೆ ಅಕ್ಕ, ನಾನು ಕಳಿಸ್ತೀನಿ ಅಂತ ಹೇಳಿ ಕಳಿಸಿದ್ದು. ಇದು ಕೂಡ ತುಂಬ ಚೆನ್ನಾಗಿದೆ. ಅದಾದಮೇಲೆ ಇವರು ನಮ್ಮ ವಿಜಯಕ್ಕ ಇದ್ದಾರಲ್ವ, ನನ್ನ ಓರ್ಗಿತಿ, ಅವ್ರ ಚಿಕ್ಕಪ್ಪನ ಮಗ ಶಶಿ ಮತ್ತು ಚೈತ್ರ ಅಂತ. ನಾನು ಚೈತ್ರಂಗೆ ಇನ್ಸ್ಟಾಗ್ರಾಮಲ್ಲಿ ನಿಜ ಯಾರ್ದು ಕಾಂಟ್ಯಾಕ್ಟ್ ನಂಬರ್ ಇಲ್ಲ ನನ್ನ ಹತ್ರ, ಅಂದರೆ ಚೈತ್ರದ ನಂಬರ್ ಇರಲಿಲ್ಲ. ಸೊ ಇನ್ಸ್ಟಾಗ್ರಾಮ್ನಲ್ಲೇ ನಿಮ್ಮದು ಚೆನ್ನಾಗಿದೆ ಕಳಿಸಿ, ನಾನು ಆ್ಯಡ್ ಮಾಡ್ತೀನಿ ನನ್ನ ವೀಡಿಯೋದಲ್ಲಿ ಅಂತ ಹೇಳಿದೆ. ಪಾಪ ಅವಳು ಹೇಳಿದ ತಕ್ಷಣ ಸೆಂಡ್ ಮಾಡಿದ್ದಾಳೆ. ಅವರು ಕೂಡ ಸಾಂಗ್ ಆ್ಯಡ್ ಮಾಡಿದರು, ಆದರೆ ಹಾಕೋ ಹಾಗಿಲ್ಲ ಅಂತ ಹೇಳಿ ನಾನು ಹಾಕಿಲ್ಲ ಅಷ್ಟೇ. ಅದಾದಮೇಲೆ ಪುಣ್ಯ ಸೆಂಡ್ ಮಾಡಿದ್ದಾಳೆ, ಆದರೆ ಅವಳು ಬಾಣಂತಿ ಇದ್ದಾಳೆ, ಆದ್ದರಿಂದ ಅವಳು ಫೋಟೋಸ್ ಏನೂ ಸೆಂಡ್ ಮಾಡಿಲ್ಲ. ಅವಳೇನು ಡೆಕೋರೇಷನ್ ಮಾಡ್ಕೊಂಡಿದ್ಲು ಆರತಿ ಮಾಡೋದಕ್ಕೆ ಅದನ್ನು ಮಾತ್ರ ಸೆಂಡ್ ಮಾಡಿದ್ದಾಳೆ, ಅದನ್ನು ನಾನು ಹಾಕಿದ್ದೀನಿ. ಇದು ನನ್ನ ಫ್ರೆಂಡ್ ಅನಿತಾ ಮತ್ತು ಅವರ ಹಸ್ಬೆಂಡು. ನನ್ನ ಫ್ರೆಂಡು ಅವ್ರ ಹಸ್ಬೆಂಡ್ಗೆ ಪಾದಪೂಜೆ ಮಾಡ್ತಿರೋದು.
ಆದರೆ ವಿಡಿಯೋವನ್ನು ಸರಿಗೆ ಮಾಡಿಲ್ಲ, ಹಾಕೋದು ಬೇಡ ಶ್ರುತಿ ಅಂತ ಹೇಳಿದ್ಲು. ನಾನು ಪರವಾಗಿಲ್ಲ, ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಅಲ್ಲ, ನೀವು ಪ್ರೀತಿಯಿಂದ ಪೂಜೆ ಮಾಡ್ತೀರಾ ಅಲ್ವಾ, ಆ ವಿಡಿಯೋ ಅಷ್ಟೇ ನನಗೆ ಬೇಕಾಗಿರೋದು, ಕಳಿಸು ಅಂತ ಹೇಳಿದೆ. ಅವಳು ಕೂಡ ಕಳಿಸಿದ್ಲು. ಅವಳು ಹೇಳ್ತಿದ್ಲು, ಇಲ್ಲ ಶ್ರುತಿ, ವಿಡಿಯೋ ಮಾಡೋದು ತುಂಬಾ ಕಷ್ಟ, ನನ್ನ ಮಕ್ಳಿಗೆ ಮಾಡಿ ಅಂತ ಹೇಳಿದ್ರೆ ಅವ್ರು ಸರಿಗೆ ಮಾಡಲಿಲ್ಲ, ಆದರೆ ನಿನ್ನ ವಿಡಿಯೋ ಎಲ್ಲರದ್ದು ವಿಡಿಯೋ ಮಾಡಿ ಎಡಿಟ್ ಮಾಡೋದು ಹಾಕೋದು ತುಂಬಾ ಕಷ್ಟ ಇದೆ, ಜಸ್ಟ್ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಯ್ತು ಅವಳಿಗೆ ಅಂತ ಹೇಳ್ತಿದ್ಲು. ಏನೇ ಆಗಲಿ, ನಾನು ಕೇಳಿದಾಗ ನೀವು ಪ್ರೀತಿಯಿಂದ ಕಳಿಸಿದ್ದೀರ ಅಲ್ವಾ, ಅದೇ ನನಗೆ ನಿಜವಾಗ್ಲೂ ನಾನು ಅಷ್ಟು ಸಲ ಹೇಳ್ತೀನಿ, ನನಗೆ ಏನಾದರೂ ಖುಷಿ ವಿಚಾರ ಏನಾದರೂ ಅದು ನಾನು ಹೇಳ್ತಾನೆ ಇರ್ತೀನಿ, ಅಥವಾ ಏನಾದರೂ ಇಷ್ಟ ಆದರೂ ಸಹ ನಾನು ಹೇಳ್ತಾನೆ ಇರ್ತೀನಿ, ಅದು ಇಷ್ಟ ಆಯಿತು, ಅದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನಾನು ಮೊದಲೇ ಹೇಳ್ದೆ ಅಲ್ವಾ, ನಾನು ಪಾದಪೂಜೆ ಮಾಡಲಿಲ್ಲ ಅಂದರೆ ಅವ್ರಿಗೆ ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ನನಗಿಷ್ಟ ಇತ್ತು. ಇದು ಹಳೇ ವಿಡಿಯೋ, ನೀವು ಫಸ್ಟ್ ಟೈಮ್ ನನ್ನ ಹಸ್ಬೆಂಡನ್ನ ನೋಡ್ತಿರೋದು, ನಾನು ಯಾವ ವಿಡಿಯೋದಲ್ಲೂ ಅಪ್ಲೋಡ್ ಮಾಡಿಲ್ಲ. ಇದು ಭೀಮನ ಅಮಾವಾಸ್ಯೆ ದಿನ ನಾವು ದೇವಸ್ಥಾನಕ್ಕೆ ಹೋಗಿದ್ದಲ್ಲ, ಬೇರೆ ದಿನ ಹೋಗಿದ್ದು. ಸಂಗೀತ ವಿಡಿಯೋ ಮಾಡ್ಕೊಂಡಿಲ್ಲ ಅಂತ ಫೋಟೋ ಕಳಿಸಿದ್ದಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತಿದೆ.